ಇವರು ಬಚಾವ್ ಅನ್ನಕ್ಕೆ ಅದೇನು ಎಲ್ಲೇನು ಹೋಗಿಲ್ಲ ಸ್ಮಶಾನ. ಆ ಭಾಗದ ಜನರ ಬೇಡಿಕೆ ಏನಿತ್ತು, ಆ ಬೇಡಿಕೆಗೆ ಅನುಗುಣವಾಗಿ ನಾವು ಅಲ್ಲಿ ಪ್ರಾರಂಭ ಮಾಡ್ಲಿಕ್ಕೆ ಕೇಳಿದ್ವಿ. ಬಹುಶಃ ಆ ಭಾಗದ ಜನರು ಬೇಡ ಅಂತಂದ್ರೆ ಖಂಡಿತವಾಗಿ ಕೈ ಬಿಡ್ತೀವಿ, ಪ್ರಶ್ನೆನೇ ಇಲ್ಲ. ಇವರೇನು ದೊಡ್ಡದಾಗಿ ಅದು ಬಿಂಬಿಸುವಂತ ಪ್ರಯತ್ನ ಏನು ಮಾಡುವಂತದ್ದು ಅವಶ್ಯ ಇಲ್ಲ. ಈ ಸರ್ಕಾರದಿಂದ ಏನೇನ್ ಮಾಡ್ಬೇಕು ನಾವೆಲ್ಲ ಮಾಡಾಕತ್ತೀವಿ. ಇವ್ರದ್ದು ಮಾತು ಕೇಳ್ಕೊಂಡು ನಾನೇನ್ ಮಾಡ್ಬೇಕಾಗಿಲ್ಲ. ಒಬ್ಬ ಶಾಸಕನಾಗಿ ಏನ್ ಕೆಲಸ ಮಾಡ್ಬೇಕು, ಅವ್ರಿಗೆ ಮನೆ ಕೊಡಿಸ್ಬೇಕು, ಏನ್ ಮಾಡ್ಬೇಕು ಅನ್ನುವಂಥದ್ದೆಲ್ಲ ಕೂಡ ನಾವು ಮಾಡಿದೀವಿ. ಅವ್ರ ಕಡೆಯಿಂದ ನಾವು ವೈಯಕ್ತಿಕವಾಗಿ ಏನ್ ಕೊಡುವಂಥದ್ದು ಮಾಡಿದ್ವಿ, ಸರ್ಕಾರದಿಂದ ಏನ್ ಮಾಡ್ಬೇಕನ್ನುವಂಥದ್ದು ಕೂಡ ಹೇಳಿದ್ವಿ. ಆದ್ರೆ ಇವರು ವಿನಾಕಾರಣ ಇವ್ರು ಏನೂ ಮಾಡಿರಂಗಿಲ್ಲ, ಸುಳ್ಳು ಎಲ್ಲ ಬೋಗಸ್, ಜನರನ್ನ ದಾರಿ ತಪ್ಪಿಸುವಂತ ಕೆಲಸ ಮಾಡುವಂಥದ್ದು. ಖಂಡಿತವಾಗಿ ಅವ್ರ ಮಾತಿಗೆ ನಾನು ಅಷ್ಟು ಬೆಲೆ ಕೊಡುವಂಥದ್ದು ಅವಶ್ಯ ಇಲ್ಲ. ನಾನು ಕೇಳೋದಕ್ಕಿಂತ ಮುಂಚೆ ನಮ್ಮ ಬಗ್ಗೆ ಏಕವಚನದಾಗ ಮಾತಾಡಿದ್ದು ಆ ಪ್ರಮೋದ್ ಮುತಾಲಿಕ್ ಅವನು ನಮಗೆ ಕ್ಷಮೆ ಯಾಚಿಸ್ಬೇಕಂತ ಹೇಳಲಿಕ್ಕೆ ಬಯಸ್ತೀನಿ ಅವ್ರಿಗೆ.
ಸರ್, ಒಂದು ವಾರ ಗಡುವು ಕೊಟ್ಟಿದ್ದಾರೆ
ಅಬ್ದುಲ್ಲನ ಅಬ್ಬಯ್ಯನ ಏಕೈಕ ವಚನದಲ್ಲಿ ಅವ್ನು ಮಾತಾಡಿದ್ದು ಕೂಡ ರೆಕಾರ್ಡ್ ಇದೆ. ಅದನ್ನೆಲ್ಲ ನಾನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ.
ಸರ್. ಒಂದು ವಾರ ಗಡುವು ಕೊಟ್ಟಿದ್ದಾರೆ ಸರ್, ಏನಿದೆ
ಅದನ್ನ ಯಾವುದು ನಾನು ಲೆಕ್ಕಕ್ಕೆ ತೆಗೆದುಕೊಳ್ಳೋದಿಲ್ಲ.
ಯಾವುದೇ ಕಾರಣಕ್ಕೂ ತೆರವು ಮಾಡಂಗಿಲ್ಲ ಸರ್.
ನಾವು ತೆರವು ಮಾಡೋದಲ್ಲ, ಪ್ರಶ್ನೆನೇ ಇಲ್ರಿ. ನೀವ್ ಯಾಕೆ ಡೈವರ್ಟ್ ಮಾಡ್ತೀರಿ? ನಾನು ಹೇಳ್ತಾ ಇರೋದು,
ಇಲ್ಲ, ನಮ್ದಲ್ಲ ಸರ್, ಅವ್ರು ಹೇಳ್ತಾರೆ ತೆರವು ಮಾಡ್ಲೇಬೇಕು ಅಂತ.
ಅವ್ರು ಏನ್ ಬೇಕಾದ ಹೇಳಿ, ಅವರು ಹೊರಗಿನ ಜನ ಹೇಳುವಂತದ್ದಲ್ಲ. ಅಲ್ಲಿ ಯಾರು ಜನ ಅದಾರ ಆ ಜನರ ಅಭಿಪ್ರಾಯ ಮೇಲೆ ನಾವು ನಿರ್ಣಯ ತಗೊಂಡಿದ್ದೇವೆ.
ಅವ್ರು ವೋಟರ್ ಐಡಿ ತೋರಿಸಿ ಅಲ್ಲಿ ಅವ್ರ ಅಂತ ಹೇಳ್ತಾರೆ ಸರ್.
ಹೇಳ್ತಾರ, ಅಲ್ಲಿನ ವೋಟರ್ ಐಡಿ ತೋರಿಸೋರು ಬಹಳ ಜನ ಅದಾರ. ಯಾರು ಮೆಜಾರಿಟಿ ಆಫ್ ಅಲ್ಲಿ ಪಾಪ್ಯುಲೇಷನ್ ಏನ್ ಡಿಸೈಡ್ ಮಾಡ್ತದ ಅದ್ರ ಮೇಲೆ ಬದ್ಧನ.